ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಇದೆ, ಮೇಲ್ಮನೆಯದು. ಈ ಚುನಾವಣೆಯಲ್ಲಿ ವೈ ಎ ನಾರಾಯಣಸ್ವಾಮಿ ಅವರು ಅಭ್ಯರ್ಥಿಯಾಗಿದ್ದಾರೆ. ವೈ ಎ ನಾರಾಯಣಸ್ವಾಮಿ ಅವ್ರದ್ದು ಇದು ಮೂರನೇ ಬಾರಿ ಭಾಜಪದಿಂದ ಕಂಟೆಸ್ಟ್ ಮಾಡ್ತಾಯಿದ್ದಾರೆ. ಇದರಲ್ಲಿ ಇದುವರೆಗೂ ವೈ ಎ ನಾರಾಯಣಸ್ವಾಮಿ ಅವರ ಶಿಕ್ಷಕರ ಎಲ್ಲ ಅವಶ್ಯಕತೆಗಳ ಬಗ್ಗೆ ಹೋರಾಟಗಳು, ಅವರ ಸಮಸ್ಯೆಗಳ ಬಗ್ಗೆ ಹೋರಾಟಗಳು, ಅದಕ್ಕೆ ಎಲ್ಲ ಒಂದು ಏನು ಹೇಳ್ತಾರೆ ಅದನ್ನ, ಎಲ್ಲ ಫಲಿತಾಂಶಗಳು ಕೊಡಿಸಿದ್ದಾರೆ, ಎಲ್ಲ ತೀರ್ಮಾನಗಳು ಮಾಡಿದ್ದಾರೆ, ಅವ್ರಿಗಿರ್ತಕ್ಕಂಥ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಮಾಡಿದ್ದಾರೆ. ಅವ್ರ ಪರವಾಗಿ ಇದುವರೆಗೂ ಚೆನ್ನಾಗಿ ನಿಂತ್ಕೊಂಡು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಈ ಸಲ ಎಲೆಕ್ಷನ್ನಲ್ಲಿ ಶಿಕ್ಷಕರು ಯೋಚನೆ ಮಾಡಿ ಅವ್ರಿಗೆ ಮತ ನೀಡ್ತಾರೆ ಅಂತೇಳಿ ನಾವು ನಂಬಿದ್ದೀವಿ. ಇದುವರೆಗೂ ನಮಗೆ ತುಂಬ ಚೆನ್ನಾಗೇ ಇದೆ ಕ್ಷೇತ್ರ. ಭಾಜಪದ ಒಂದು ಬೆನ್ನೆಲುಬಿನಲ್ಲಿ ವೈ ಎ ನಾರಾಯಣಸ್ವಾಮಿ ಅವರಿಗೆ ಶಿಕ್ಷಕರೆಲ್ಲ ಪ್ರೋತ್ಸಾಹ ಕೊಟ್ಟು ಈ ಸಲ ಗೆಲ್ಲಿಸ್ತಾರೆ ಅಂತ ನಂಬಿಕೆ ಇದೆ. ಈಗಾಗಲೇ ನಾವು ಸುಮಾರು ಸಲ ಮತಯಾಚನೆ ಮಾಡಿದ್ದೇವೆ. ಮತಯಾಚನೆ ಕಾರ್ಯಕ್ರಮ ಈಗಾಗಲೇ ನಡೆದಿದೆ. ನಾಳೆ ನಮ್ಮ ಕ್ಷೇತ್ರಕ್ಕೆ ಕೋಲಾರನಲ್ಲಿ ನಾರಾಯಣ ಕಲ್ಯಾಣ ಮಂಟಪದಲ್ಲಿ ಒಂದು ಕಾರ್ಯಕ್ರಮ ಆಯೋಜಿಸಿದ್ದೇವೆ. ಇಲ್ಲಿ ಎಲ್ಲ ಖಾಸಗಿ ವಿದ್ಯಾಸಂಸ್ಥೆಯವರು, ಮತದಾರರು, ಸಂಸ್ಥೆಗಳ ಕೆಲಸ ಮಾಡುವಂಥ ಮತದಾರರೆಲ್ಲ ಅಲ್ಲಿಗೆ ಬಂದು ಒಂದು ಮತಯಾಚನೆಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡು ಅವರ ಮತಯಾಚನೆಯನ್ನು ಕೇಳಿ ಮತ ನೀಡ್ತಾರೆ ಅಂತ ನನ್ನ ನಂಬಿಕೆ ಇದೆ. ಅದ್ರ ಬಗ್ಗೆ ನಾವು ಪ್ರಚಾರ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಈ 6 ಕ್ಷೇತ್ರಗಳಲ್ಲಿ ನಾವು ಗೆಲ್ತೀವಿ ಅಂತ ಒಂದು ನಂಬಿಕೆಯಿಂದ ನಾವು ಕೆಲಸ ಮಾಡ್ತಾ ಇದ್ದೇವೆ. ನಾವು ಮತದಾರರಲ್ಲಿ ಪ್ರಾರ್ಥಿಸ್ಕೊಳ್ಳೋದಿಷ್ಟೇ, ಇವತ್ತಿನ ಭಾಜಪ ಸರ್ಕಾರದ ಒಂದು ವಿಚಾರಗಳು, ವಿಚಾರಧಾರೆ, ದೇಶದ ಬಗ್ಗೆ ಗೌರವ ಹಾಗೂ ಕಾಂಗ್ರೆಸ್ಸಿನ ಒಂದು ಬೇಜವಾಬ್ದಾರಿ ರಾಜಕೀಯಕ್ಕೆ ಕಡಿವಾಣ ಹಾಕಲು, ಆಮೇಲೆ ಅವ್ರು ಮಾಡ್ತಕ್ಕಂಥ ದುರಾಡಳಿತವನ್ನು ಹತೋಟಿಯಲ್ಲಿ ಇಡಲು ಇವತ್ತು ಮೇಲ್ಮನೆ ಭಾಜಪಕ್ಕೆ ತುಂಬ ಅವಶ್ಯಕತೆ ಇದೆ. ಆದ್ದರಿಂದ ಆಗ್ನೇಯ ಕ್ಷೇತ್ರದ ಎಲ್ಲ ಮತದಾರರು ವೈ ಎ ನಾರಾಯಣಸ್ವಾಮಿ ಅವ್ರನ್ನ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿರ್ತಕ್ಕಂಥವ್ರು ಭಾಜಪ ಒಂದು ಅಭ್ಯರ್ಥಿಗಳನ್ನ ಗೆಲ್ಲಿಸಿ ಭಾಜಪದ ಹಾಗೂ ದೇಶದ ಕೈಯನ್ನು ಬಲಪಡಿಸ್ತಾರೆ ಅಂತೇಳಿ ನಂಬಿ ಹಾಗೂ ಬಲಪಡಿಸಬೇಕು ಅಂತ ಪ್ರಾರ್ಥಿಸ್ತಾ ಅವರ ಮತವನ್ನು ಭಾಜಪದ ಕಾರ್ಯಕರ್ತರಿಗೆ, ಅಭ್ಯರ್ಥಿಗಳಿಗೆ ನೀಡಬೇಕು ಅಂತೇಳಿ ಪ್ರಾರ್ಥಿಸ್ತಾ ನನ್ನ ಮಾತು.